ಎಲ್ರಿಗೂ ನಮಸ್ಕಾರ, ನಿದರ್ಶನಕ್ಕೆ ಸ್ವಾಗತ. ನಮ್ದು ಸೆಕೆಂಡ್ ಬ್ರಾಂಚ್ ಜಯನಗರಲ್ಲಿ ಓಪನ್ ಆಗಿದೆ. ಆ, ಈ ಬ್ರಾಂಚ್ ಬಂದು ಪ್ರೈಮ್ ಲೊಕೇಶನ್ ಅಲ್ಲಿ ಲೊಕೇಟ್ ಆಗಿದೆ. Not even hundred meters from the metro, and and the main landmark is Jain Temple is nearby and opposite to Ganesha Temple. We have loaded with lots of new arrivals for this Varamahalakshmi, and uh, we have inauguration offer ten percent discounts running in all the varieties of sarees. Jayanagar store ಅಲ್ಲಿ ಅವೈಲಬಲ್ ಇದೆ ಅಂತ.
ನಿದರ್ಶನ್ ಸಾರೀಸ್ ಅವ್ರದ್ದು ಮೇನ್ ಬ್ರಾಂಚ್ ಬಂದು ರಾಮಮೂರ್ತಿ ನಗರದಲ್ಲಿತ್ತು. ಇವಾಗ ಸೆಕೆಂಡ್ ಬ್ರಾಂಚ್ ಜಯನಗರದ ಪ್ರೈಮ್ ಲೊಕೇಶನ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ನಿಯರ್ ಬೈ ಜೈನ್ ಟೆಂಪಲ್ ಹಾಗೆ ಗಣೇಶ ಟೆಂಪಲ್ ಅಂತ ಹೇಳ್ಬೋದು. ಹಾಗೆ ಮೆಟ್ರೋ ಬಸ್ ಸ್ಟಾಪ್ ಕೂಡ ನಿಮಗೆ ತುಂಬಾನೇ ಹತ್ರ ಆಗುತ್ತೆ. ಈ ಶಾಪಲ್ಲಿ ಇರುವಂತಹ ಕೆಲವು ಸ್ಯಾಂಪಲ್ ಇವತ್ತು ವಿಡಿಯೋದಲ್ಲಿ ನೋಡ್ತಾ ಹೋಗಿದ್ದೀವಿ. ನಿಮಗೆ ಬರಕ್ಕಾಗಲ್ಲ, ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ತೀವಿ ಅಂದ್ರೆ ನಿದರ್ಶನ್ ಸಾರೀಸ್ ಅವ್ರದ್ದು ವೆಬ್ಸೈಟ್ ಇರುತ್ತೆ. ವೆಬ್ಸೈಟ್ಗೆ ಅಂತಾನೆ ಒಂದು ಟೀಮ್ ಇರುತ್ತೆ. ಹಾಗಾಗಿ ನೀವು ವೆಬ್ಸೈಟಲ್ಲಿ ಬುಕ್ ಮಾಡ್ಕೊಂಡ್ರು ವಿತಿನ್ ಸೆವೆನ್ ಡೇಸಲ್ಲಿ ನಿಮಗೆ ಕೊರಿಯರ್ ಮೂಲಕ ಕಳಿಸ್ಕೊಡ್ತಾರೆ. ಒಂದು ಬೆಸ್ಟ್ ಸರ್ವಿಸ್ ಇರೋದ್ರಿಂದ ನೀವು ಆನ್ಲೈನಲ್ಲೂ ಕೂಡ ಪರ್ಚೇಸ್ ಮಾಡ್ಕೋಬಹುದು. ಸೊ Jayanagar ಬ್ರಾಂಚಲ್ಲಿ ಆಫರ್ ಕೂಡ ನಡೀತಾ ಇದೆ. ಓಪನಿಂಗ್ ಆಫರ್ ಅಂತೇಳಿ ಟೆನ್ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಸೀರೆಗಳು ಕೊಡ್ತಾ ಇದ್ದಾರೆ. ಪ್ಯೂರ್ ಸಿಲ್ಕ್ ಸಾರಿಗಳ ಮೇಲೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ನೀವು ಕೂಡ ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ, ಲಾಟ್ ಆಫ್ ವೆರೈಟೀಸ್ ಇರುತ್ತೆ. Jayanagar ಶಾಪಲ್ಲಿ ಏನೆಲ್ಲ ಕಲೆಕ್ಷನ್ ಇದೆ ಅಂತೇಳಿ ಕೆಲವು ಸ್ಯಾಂಪಲ್ ಇವತ್ತು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ನಿಮ್ಗೆ ಏನಾದರೂ ಎನ್ಕ್ವೈರೀಸ್ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ ನೋಡಿ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಮೇಡಮ್ ನಮಸ್ತೆ.
ನಮಸ್ತೆ ಮ್ಯಾಮ್, ಎಲ್ಲರಿಗೂ ಸ್ವಾಗತ Jayanagar ಹೊಸ ಶಾಪ್ಗೆ.
ಕಂಗ್
ಇವಾಗ ನಾವು ಇಲ್ಲಿರೋ ಕಲೆಕ್ಷನ್ ನೋಡೋಣ ಹೇಗಿದೆ ಅಂತ. ಇದು ಕಡ್ಡಿ ಜಾರ್ಜೆಟ್.
ಓಕೆ, ಸೊ ನಿಮ್ಮ ಹೊಸ ಬ್ರಾಂಚ್ಗೆ ನಮ್ಮ ಕಡೆಯಿಂದ ಶುಭ ಹಾರೈಸ್ತೀವಿ. ಆ್ಯಂಡ್ ನಮ್ಮೆಲ್ಲ ವೀವರ್ಸ್ ಕೂಡ ಜಯನಗರಲ್ಲಿ ಬಂದು ಶಾಪಿಂಗ್ ಮಾಡೋದಕ್ಕೆ ಯಾವ ಕಲೆಕ್ಷನ್ ತೋರಿಸ್ತಾ ಇದ್ದೀರಾ ಇವಾಗ?
ಇದು ಕಡ್ಡಿ ಜಾರ್ಜೆಟ್ ಮ್ಯಾಮ್,
ಕಡಿ ಜಾರ್ಜೆಟಲ್ಲಿ ಸೆಮಿ ಬರುತ್ತೆ.
ಸೆಮಿ ಬನಾರಸಿ ಫಿನಿಶಿಂಗ್ ಬರುತ್ತೆ.
ಹ್ಞೂ ಹ್ಞೂ ಓಕೆ, ಬನಾರಸ್ ಫಿನಿಶಿಂಗ್ ಬರುತ್ತೆ. ಅರೌಂಡ್ ಫೋರ್ ತೌಸಂಡಲ್ಲಿ ಬರುತ್ತೆ. ಏನಾದರೂ ಡಿಸ್ಕೌಂಟ್ ಇರುತ್ತಾ ಹೇಗೆ ಮ್ಯಾಮ್?
ಹೌದು, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಮ್ಯಾಮ್.
ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ.
ಇದೆ.
ಓಕೆ, ಹ್ಞೂ
ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ವೆಬ್ಸೈಟಲ್ಲಿ ಹೋಗಿ, ಅಲ್ಲಿ ಇನ್ನೂ ಕಲೆಕ್ಷನ್ ಜಾಸ್ತಿ ಇರುತ್ತೆ, ನೀವು ಹೋಗಿ ಡೌನ್ಲೋಡ್ ಮಾಡ್ಕೋಬೋದು.
ಹ್ಞೂ ಸೊ ಬೇರೆ ಊರಿಂದ ವಿಡಿಯೋ ನೋಡೋರಿಗೆ ನಿದರ್ಶನ ಅವ್ರದ್ದು ಆ್ಯಪ್ ಇರುತ್ತೆ. ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡ್ರೆ ಅದರಲ್ಲಿ ಕೂಡ ಸಾರೀಸ್ ಇರುತ್ತೆ. ಅಲ್ಲಿ ಕೂಡ ಇದೇ ರೀತಿ ಡಿಸ್ಕೌಂಟ್ ಸಿಗುತ್ತಲ್ವಾ?
ಹಾಂ ಮ್ಯಾಮ್, ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ.
ಓಕೆ, ಚೆನ್ನಾಗಿದೆ. ಹೌದು. ಸೊ ಇದರಲ್ಲಿ ಕಲರ್ ಆಪ್ಷನ್ ಸಿಗುತ್ತೆ. ಇವತ್ತು ನಾವು ಜಸ್ಟ್ ಶಾಪ್ ಓಪನಿಂಗ್ ಆಗಿರೋದ್ರಿಂದ ಏನೆಲ್ಲ ಕಲೆಕ್ಷನ್ ಸಿಗುತ್ತೆ ಅಂತೇಳಿ ಜಸ್ಟ್ ನೋಡ್ತಾ ಇದ್ದೀವಿ. ನೆಕ್ಸ್ಟ್ ಯಾವ ತೋರಿಸ್ತಾ ಇದ್ದೀರಾ ಮ್ಯಾಮ್?
ಜೆಟ್ ಇದು ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ,
ಹ್ಞೂ ಓ, ಸೂಪರ್ ಆಗಿದೆ ನೋಡಿ. ಫುಲ್ ಗ್ರ್ಯಾಂಡ್ ಆಗಿದೆ ಅಲ್ವಾ?
ಗ್ರ್ಯಾಂಡ್ ಆಗಿದೆ. ನೀವು ಫಂಕ್ಷನ್ಸ್ಗೆ ವೇರ್ ಮಾಡಬೇಕಂದ್ರೆ ತುಂಬ ಚೆನ್ನಾಗಿದೆ.
ಹ್ಞೂ, ಚೆನ್ನಾಗಿ ಕಾಣಿಸುತ್ತೆ. ಸೆಲ್ಫ್ ಇದ್ರೂ ಕೂಡ ಸಾರಿ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ.
ಇದು ಕ್ರಶ್ ಪಲ್ಲು ಬರುತ್ತೆ ಆ್ಯಂಡ್ ಬ್ಲೌಸ್ ನಿಮಗೆ ಸೆಲ್ಫ್ ಬ್ಲೌಸ್.
ಓಕೆ, ಸೆಲ್ಫಲ್ಲೇ ಬ್ಲೌಸ್ ಬರುತ್ತೆ. ಏನು ಪ್ರೈಸಲ್ಲಿ ಬರ್ಬೋದು ಮ್ಯಾಮ್ ಇದೆಲ್ಲ?
ಇದು two eight ma'am
Two thousand eight hundred. ಇದರಲ್ಲಿ ಇನ್ನೂ ಕಲರ್ಸ್ ಆಪ್ಷನ್.
ಜಾರ್ಜೆಟ್ ಬರುತ್ತೆ ma'am.
Okay
And border and blouse ನಿಮಗೆ ಕಾಂಟ್ರಾಸ್ಟ್ ಬರುತ್ತೆ.
ಓಕೆ, ಸೊ ಫುಲ್ ರಿಚ್ ಆಗಿದೆ ನೋಡಿ ಇದು. ಸೇಮ್ ನಿಮಗೆ ಕ್ರೇಪ್ ಸಾರಿ ಹೆಂಗೆ ಬರುತ್ತೆ ಅದೇ ಥರ ಬರುತ್ತೆ.
ಕ್ರೇಪ್ ಸ್ಯಾರಿ ಪ್ಲೈನ್ ಬ್ಲೌಸ್ ಬರುತ್ತೆ.
Okay, with contrast plain blouse ಬರುತ್ತೆ. ರಿಚ್ ಪಲ್ಲು ಕೊಟ್ಟಿದ್ದಾರೆ. ಹ್ಞೂ, ಮೆಟೀರಿಯಲ್ ಸಾಫ್ಟ್ ಆಗಿರುತ್ತೆ. ಇದೆಲ್ಲ ಡ್ರೈ ಕ್ಲೀನ್ ಅಲ್ವಾ? First
ಹಾಂ, ಫಸ್ಟ್ ಟೈಮ್ ಡ್ರೈ ಕ್ಲೀನಿಂಗ್. ಇದು four thousand five hundred ಆಗುತ್ತೆ
four thousand five hundred range, ten percent discount ಇರುತ್ತೆ. ಸೊ ಇದೆಲ್ಲನೂ ನೀವು ಆನ್ಲೈನ್ ತಗೊಳ್ಳೋರಿಗೆ ನಿಮಗೆ ಆ್ಯಪ್ ಇರುತ್ತೆ, ಆ್ಯಪಲ್ಲೇ ತೊಗೋಬೋದು.
ಬರುತ್ತೆ ಮ್ಯಾಮ್.
ಜಾರ್ಜೆಟಲ್ಲಿ ಫುಲ್ ಲೈನ್ಸ್ ಬರುತ್ತೆ ನೋಡಿ, ಜರಿ ಲೈನ್ಸ್ ಕೊಟ್ಟಿದ್ದಾರೆ.
ಪಲ್ಲು ಆ್ಯಂಡ್ ಬ್ಲೌಸ್.
ಓಕೆ, ಬ್ಲೌಸು ಸೆಲ್ಫಲ್ಲಿನೇ ಬರುತ್ತೆ. ಸ್ಯಾರಿ ಫುಲ್ ಇದೇ ರೀತಿ ನಿಮಗೆ ರಿಚ್ ಆಗಿ ಬರುತ್ತೆ. ಚೆನ್ನಾಗಿದೆ.
ಪ್ರೈಸ್ ರೇಂಜಲ್ಲಿ ಬರುತ್ತೆ ಮ್ಯಾಮ್ ಈ ಕಡೆ?
ಈ ಕಡೆ ಒಂದು ಫೋರ್ ಫೈವ್ ಆ ಥರ.
ಓಕೆ, ಸೊ ಇದು ಫಸ್ಟ್ ಫ್ಲೋರಲ್ಲಿ ಇರುವಂಥ ಕಲೆಕ್ಷನ್ ನೋಡ್ತಾ ಇದ್ದೀವಿ. ಎಲ್ಲಾನು ಪ್ರೀಮಿಯಮಲ್ಲಿ ಫ್ಯಾನ್ಸಿ ಸ್ಯಾರೀಸ್ ಬರುತ್ತೆ. ಲೈಕ್ ಬನಾರಸ್ ಆಗಿರ್ಬೋದು, ಕ್ರೇಪ್ ಆಗಿರುತ್ತೆ ಆ್ಯಂಡ್ ಜಾರ್ಜೆಟ್ ಸ್ಯಾರೀಸ್ ಇರುತ್ತೆ. ವಿವಿಂಗ್ ಡಿಸೈನ್ ಬರುತ್ತೆ ರಾ ಸಿಲ್ಕಲ್ಲಿ.
ಪಲ್ಲು ರಿಚ್ ಪಲ್ಲು ಬರುತ್ತೆ.
ಹ್ಞೂ ಬಟ್ಟೆ ತುಂಬ ಸಾಫ್ಟ್ ಆಗಿದೆ ನೋಡಿ.
ಹೌದು.
ಓಕೆ, ಇದು ಬಂದು ಬ್ಲೌಸ್ದು.
ಬ್ಲೌಸ್
ಓಕೆ, ಕಂಪ್ಲೀಟ್ ರಿಚ್ ಪಲ್ಲು ಬಂದಿರುತ್ತೆ. ಸೊ ಇಲ್ಲೆಲ್ಲ ನಿಮಗೆ ಟೂ ತೌಸಂಡ್ ಅಬೋವಲ್ಲಿ ಇರುವಂಥ ಸ್ಯಾರಿಗಳನ್ನು ನೋಡ್ತಾ ಇದ್ದೀವಿ. ಅರೌಂಡ್ ಒಂದು ಫೋರ್ ಟು ಫೈವ್ ತೌಸಂಡ್ ಆ ಥರದಲ್ಲಿ ಕೊಡ್ತಾ ಇದ್ದಾರೆ. ಎಕ್ಸಾಕ್ಟ್ಲಿ ಪ್ರೈಸ್ ಬೇಕು ಅಂದರೆ ಸ್ಕ್ರೀನ್ಶಾಟ್ ಆದರೂ ಕಳಿಸ್ಬೋದು. ಸೊ ಈ ಸಾರಿ ಪ್ರೈಸ್ ಬೇಕು ಅಂದರೆ ನಾವು ಕೊಟ್ಟಿರುವಂಥ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಕಳಿಸಿ, ಎಕ್ಸಾಕ್ಟ್ಲಿ ಪ್ರೈಸ್ ಕೂಡ ಅವ್ರು ತಿಳಿಸ್ತಾರೆ. ಕೊಡಿ.
ಇದು semi Mysuru silk.
Okay,
combination ಕೂಡ ತುಂಬ ಚೆನ್ನಾಗಿ.
ಹ್ಞೂ ಹೇಳಿ.
ಈ ಥರ ಒಳ್ಳೆ ಒಳ್ಳೆ ಸ್ಯಾರೀಸ್ ನೀವು ನೋಡಬೇಕಂದ್ರೆ ನಮ್ಮ ಬ್ರಾಂಚ್ ಸೆಕೆಂಡ್ ಬ್ರಾಂಚ್ ಜಯನಗರದಲ್ಲಿ ಓಪನ್ ಆಗಿದೆ. ಎಲ್ಲರೂ ಬಂದು ನೋಡಿ, ಇನ್ನೂ ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗುತ್ತೆ.
ಓಕೆ
Semi Mysuru silk.
Okay, ನೋಡೋದಕ್ಕೆ ಸೇಮ್ ಮೈಸೂರು ಸಿಲ್ಕ್ ಥರನೇ ಬರುತ್ತೆ ನೋಡಿ.
ಹೌದು.
ಹ್ಞೂ ಚೆನ್ನಾಗಿದೆ ಇದು ಕೂಡ.
ಇದು ಬೆಂಟೆಕ್ಸ್ ಬಾರ್ಡ್ರ್ ಬಂದು.
ಸೊ ಇದೆಲ್ಲ ಬ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ, ಕಮ್ಮಿ ಬೆಲೆಯಲ್ಲಿ ಇರುತ್ತೆ ಇದು ಎಲ್ಲ.
ಹಾಂ ಮ್ಯಾಮ್.
ಸೊ ಇದು ಜಸ್ಟ್ ಟೂ ತೌಸಂಡ್ ರೇಂಜಲ್ಲಿ ಬರುತ್ತೆ ನೋಡಿ. ಸೇಮ್ ನಿಮಗೆ ಮೈಸೂರು ಸಿಲ್ಕಲ್ಲಿ ಹೆಂಗೆ ಬರುತ್ತೆ ಅದೇ ರೀತಿ ಇರುತ್ತೆ. ಬಾಡಿ ಫುಲ್ ಈ ರೀತಿ ಬರುತ್ತೆ.
ನಾನು ಎಲ್ಲ ಸ್ಯಾರಿಯಲ್ಲಿ ಒಂದೊಂದು ಡಿಸೈನ್ ಮಾತ್ರನೇ ತೋರಿಸ್ತಾ ಇದ್ದೀನಿ. ಇನ್ನು ನಮ್ಮ ಶಾಪ್ಗೆ ಬಂದರೆ ಇದರಲ್ಲಿ ಕಲರ್ಸು, ಪ್ಯಾಟರ್ನ್ಸು ಇನ್ನೂ ತುಂಬ ತುಂಬ ಡಿಸೈನ್ಸ್ ಇರುತ್ತೆ. ಒಂದು ಸತಿ ನಮ್ಮ ಶಾಪ್ಗೆ ಬಂದು ಎಲ್ಲ ಕಲೆಕ್ಷನ್ ನೋಡಿ. ಇದು ಸೆಮಿ ಮೈಸೂರು ಸಿಲ್ಕು.
ಸರಿ, ಮೈಸೂರು ಸಿಲ್ಕಲ್ಲಿನೇ half digital print, half ಬಂದು ಓಕೆ ಈ ಥರ ಲೈನ್ಸ್ ಬರುತ್ತೆ ಜರಿಯಲ್ಲಿ.
ಇದು ನೋಡಿದ್ರೆ digital print print half lines ಥರ ಬರುತ್ತೆ.
ಚೆನ್ನಾಗಿದೆ ನೋಡಿ. ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಸ್ಯಾರೀಸ್ ಬೇಕು ಅಂದರೆ.
ಇವಾಗ ಇದು ಈ ಥರ ಸ್ಯಾರೀಸೇ ತುಂಬ ಟ್ರೆಂಡಿಂಗಲ್ಲಿ ಇದೆಯಲ್ವಾ, ಅದಕ್ಕೆ ಈ ಥರದ್ದು.
ಹ್ಞೂ
ಇದು ಬಂದು ಲೈನ್ಸ್ ಪಲ್ಲು ಬರುತ್ತೆ and say plain blouse.
okay, So ಇದು ಕೂಡ ತುಂಬ ಚೆನ್ನಾಗಿದೆ ಅಲ್ಲ ಮ್ಯಾಮ್?
ಹೌದು ಮ್ಯಾಮ್, ಬಾಂದಿನಿ ಪ್ರಿಂಟ್ ಬಂದಿದೆ, ಗ್ರ್ಯಾಂಡ್ ಪಲ್ಲು.
ಬಾಂದಿನಿ ಪ್ರಿಂಟ್ ಬರುತ್ತೆ. ಹ್ಞೂ ಬ್ಲೌಸ್ ಪ್ಯಾಟರ್ನ್ ಬರುತ್ತೆ ನೋಡಿ. ರಿಚ್ ಆಗಿರುವಂಥ ಪಲ್ಲು ಕೊಟ್ಟಿರ್ತಾರೆ. ಕಂಪ್ಲೀಟ್ ಸಾರಿ ಇದೇ ರೀತಿ ನಿಮಗೆ ಬಾಂದಿನಿ ಪ್ರಿಂಟ್ ಬಂದಿರುತ್ತೆ. ಇದರಲ್ಲೂ ಕೂಡ ನಿಮಗೆ ಇನ್ನೂ ಕಲರ್ ಆಪ್ಷನ್ ಸಿಗುತ್ತೆ. ಹ್ಞೂ ಮುಂಗಾ ಕ್ರೇ ಫುಲ್ ರಿಚ್ ಆಗಿದೆ ನೋಡಿ.
ಇದು ಮುಂಗಾ ಕ್ರೇಪ್
ಈ ಸಾರಿ ತುಂಬ ಚೆನ್ನಾಗಿದೆ.
ರಿಚ್ ಆಗಿದೆ ಕಾಂಬಿನೇಷನ್.
ಫುಲ್ ವೀವಿಂಗೇ ಬರುತ್ತಲ್ವಾ ಡಿಸೈನ್ ಎಲ್ಲ?
ಹಾಂ ಮ್ಯಾಮ್, ನೋಡಿ
ಹ್ಞೂ ಓಕೆ, ಹಾಂ, ಇದು ಬ್ಲೌಸ್ ಬರುತ್ತೆ. ಚಿಕ್ಕ ಚಿಕ್ಕ ಬುಟ್ಟಾಸಲ್ಲಿ ಬ್ಲೌಸ್ ಕೊಟ್ಟಿರ್ತಾರೆ. ಇದು ಪಲ್ಲು ಕೂಡ ಅಷ್ಟೇ ನಿಮಗೆ ರಿಚ್ ಆಗಿರುತ್ತೆ ನೋಡಿ. ಸೊ ಇದು ಪಲ್ಲು ಬರುತ್ತೆ ನಿಮಗೆ. ಈ ರೀತಿ ಸ್ಯಾರಿ ರಿಚ್ ಆಗಿ ಕೊಟ್ಟಿರ್ತಾರೆ. ಸೂಪರ್. ಸೊ ಇದರಲ್ಲೂ ಕೂಡ ನಿಮಗೆ ಕಲರ್ ಆಪ್ಷನ್ ಸಿಗುತ್ತೆ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬರುತ್ತೆ ನೋಡಿ ವೀವಿಂಗು.
ಇದೆಲ್ಲ three nine ma'am.
Three Naina?
ಹ್ಞೂ,
ಹಾಂ, ಸೂಪರ್. ಸೊ ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ ma'am?
Pure organza ma'am.
Pure organza ಬರುತ್ತೆ ನೋಡಿ.
ಹ್ಞೂ,
ಸೊ ಆರ್ಗೆನ್ಸಾದಲ್ಲಿ ನಿಮ್ಗೆ ಕಮ್ಮಿದು ಇರುತ್ತೆ, ಬಟ್ ಇದು ಬಂದು pure organza with embroidery work ಇರೋದು, ಕಟ್ ವರ್ಕಲ್ಲೂ ಕೂಡ ಬಂದಿರುತ್ತೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ ಲೇ.
ಕಲರ್ ಸಿಗುತ್ತೆ ಮ್ಯಾಮ್.
ಓಕೆ, ಸೊ ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಪ್ಯೂರ್ ಆರ್ಗೆನ್ಸಾ ಇರುತ್ತೆ.
ಇದು ಬ್ಲೌಸ್ ನಿಮಗೆ ರನ್ನಿಂಗೇ ಬರುತ್ತೆ,
ಕಂಪ್ಲೀಟ್ ರನ್ನಿಂಗ್ ಬರುತ್ತೆ, ಸೇಮ್ ಇರುತ್ತೆ ನೋಡಿ. ಆ್ಯಂಡ್ ಇದರಲ್ಲಿ ಬುಟ್ಟಾಸ್ ಏನಿದೆ ಇದು ವರ್ಕ್ ಬರುತ್ತೆ, digital print with work.
digital print with ಎಂಬ್ರಾಯ್ಡಿಂಗ್.
ಹ್ಞೂ ಎಂಬ್ರಾಯ್ಡ್ರಿ ವರ್ಕ್. ಇದು ಬಂದು ಟೆನ್ ತೌಸಂಡ್ ಬರುತ್ತೆ, ten percent discount normal. Okay, ಬನಾರಸಲ್ಲೇ ನಿಮಗೆ ಸೆಮಿಯಲ್ಲಿ ಬರುತ್ತೆ.
Banarasi ಅಂತ
ಬಟ್ ಇದು ಕೂಡ ವೀವಿಂಗಲ್ಲೇ ಬರುತ್ತೆ ನೋಡಿ. ಸ್ಯಾರಿ ಫುಲ್ ವೀವಿಂಗ್ ಬರುತ್ತೆ, ರಿಚ್ ಆಗಿರುವಂಥ ಸ್ಯಾರಿ.
ಪಲ್ಲು.
ಪಲ್ಲು ಬರುತ್ತೆ ಇದು. ಹ್ಞೂ ಇದು ಬಂದು ಬ್ಲೌಸ್ ಪಾರ್ಟ್ ಬರುತ್ತೆ.
ಬ್ಲೌಸ್
ಸ್ಯಾರಿ ಫುಲ್ ರಿಚ್ ಆಗಿದೆ ನೋಡಿ.
ಪ್ಯೂರ್ ಆರ್ಗನ್ಸನೇ ಮ್ಯಾಮ್.
ಇದು ಪ್ಯೂರ್ ಆರ್ಗೆನ್ಸದಲ್ಲೇ ಬರುತ್ತೆ ನೋಡಿ. ಇದು ಕೂಡ ವರ್ಕ್ ಬರುತ್ತೆ ಬಾರ್ಡ್ರೆಲ್ಲ.
ಇದು ಪಲ್ಲು. ಹೌದು, ಇದು ಡಿಜಿಟಲ್ ಪ್ರಿಂಟ್ ಥರ ಫ್ಲವರ್ಸ್ ಇದು ಬ್ಲೌಸ್ ಮ್ಯಾಮ್.
ಹ್ಞೂ ಚೆನ್ನ ಹಾಂ, ಡಿಜಿಟಲ್ ಪ್ರಿಂಟಲ್ಲೇ ಫ್ಲವರ್ ಪ್ರಿಂಟ್ ಬರುತ್ತೆ. ಇದು ಪ್ರಿಂಟೆಡಲ್ಲೇ ಬ್ಲೌಸ್ ಕೊಟ್ಟಿದ್ದಾರೆ ನೋಡಿ, ಚೆನ್ನಾಗಿದೆ. ದೊಡ್ಡ ದೊಡ್ಡ ಫ್ಲವರ್ಸಲ್ಲಿ ಸ್ಯಾರಿ ಬಂದರೆ ಸಣ್ಣ ಫ್ಲವರ್ಸಲ್ಲಿ ನಿಮಗೆ ಬ್ಲೌಸ್ ಬರುತ್ತೆ.
ಬ್ಲೌಸ್
ಸೂಪರ್. ಸೊ ಇದೆಲ್ಲ premium quality party wear collection ಅಂತಲೇ ಹೇಳ್ಬೋದು.
ಇದು modal silk ma'am,
Modal silk, bandhani print ಚೆನ್ನಾಗಿದೆ, ಸೂಪರ್ ಆಗಿದೆ ನೋಡಿ.
bandhani print, ಪಲ್ಲುನು ಗ್ರ್ಯಾಂಡಾಗಿ ಬರುತ್ತೆ.
ಓಕೆ,
ಇದು ಬ್ಲೌಸ್.
ಇದು ಪ್ರಿಂಟೆಡ್ ಬ್ಲೌಸ್ ಬರುತ್ತೆ. ಹ್ಞೂ ಚೆನ್ನಾಗಿದೆ ಪ್ರಿಂಟೆಡ್. ಇಲ್ಲಿ ಇದು ಬ್ಲೌಸ್ ಬರುತ್ತೆ ನೋಡಿ. ಸ್ಯಾರಿ ಫುಲ್ ಇದೇ ರೀತಿ ಬರುತ್ತೆ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿಯಲ್ಲಿ. ಇದರಲ್ಲೂ ಕೂಡ ನಿಮಗೆ ಕಲರ್ ಆಪ್ಷನ್ ಬೇಕಾದರೆ ಕಲರ್ ಸಿಗುತ್ತೆ.
ಫೋರ್ ಹಂಡ್ರೆಡ್ ಆಗುತ್ತೆ ಮ್ಯಾಮ್.
ಸೆವೆನ್ ತೌಸಂಡ್ ಫೋರ್ ಹಂಡ್ರೆಡ್ ಆಗುತ್ತೆ. ಓಕೆ, ಮುಂಗಾ ಸಿಲ್ಕ, ಮುಡಾಲ್ ಬನಾರಸ್ ಬರುತ್ತೆ.
ಮುಡಾಲ್. ಇದು ಬನಾರಸಿ ಮ್ಯಾಮ್.
ಇದು ಬ್ಲೌಸ್ ಪ್ಯಾಟರ್ನ್ ಬರುತ್ತೆ ನೋಡಿ, ಚೆನ್ನಾಗಿದೆ. ಇದು ಕೂಡ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಪಲ್ಲು ಅಲ್ವಾ?
ಹೌದು ಮ್ಯಾಮ್.
ಓಕೆ, ಸ್ಯಾರಿ ಫುಲ್ ನಿಮ್ಗೆ ಇದೇ ರೀತಿ ಡಿಸೈನ್ಸ್ ಬರುತ್ತೆ. ಓಕೆ, ಓ ಚೆನ್ನಾಗಿದೆ. ಸೊ ಇದರಲ್ಲಿ ನಿಮಗೆ ಮಲ್ಟಿ ಕಲರ್ ಶೇಡಲ್ಲಿ ಬೇರೆ ಬೇರೆ ಕಲರ್ಸ್ ಆಪ್ಷನ್ ಬರುತ್ತೆ. ಇವಾಗ ಜಸ್ಟ್ ಒಂದು ಮಾತ್ರ ಕೊಡ್ತಾ ಇದ್ದಾರೆ. ಫೈವ್ ತೌಸಂಡ್ ತ್ರೀ ಹಂಡ್ರೆಡ್ ರೇಂಜಲ್ಲಿ ಬರುತ್ತೆ. ಮುಂಗಾ ಕ್ರೇಪ್ ಬರುತ್ತೆ, ಚೆನ್ನಾಗಿದೆ. ಸ್ಯಾರಿ ಫುಲ್ ಇದೇ ರೀತಿ ವೀವಿಂಗಲ್ಲಿ ಬರುತ್ತೆ. ಇದು three thousand four hundred rupees ಬರುತ್ತೆ ನೋಡಿ. ಇದರಲ್ಲಿ ಕಲರ್ ಆಪ್ಷನ್ ಕೂಡ ಸಿಗುತ್ತೆ. ಸೊ ಇದು ಬಂದು ನಿಮಗೆ ಬ್ಲೌಸ್ ಇರುತ್ತೆ ನೋಡಿ, ಈ ಥರ ಬರುತ್ತೆ.
ಬ್ಲೌಸ್.
ಫುಲ್ಲು ಬುಟ್ಟಾಸ್ ಬರುತ್ತೆ. ಆ್ಯಂಡ್ ಸ್ಯಾರಿ ಫುಲ್ ಇದೇ ರೀತಿ ಬರುತ್ತಲ್ವ ಗ್ರ್ಯಾಂಡಾಗಿ.
ಹಾಂ ಮ್ಯಾಮ್, ಸ್ಯಾರಿ ಫುಲ್ ಹಿಂಗೆ ಬರುತ್ತೆ.
ಹ್ಞೂ ಚೆನ್ನಾಗಿದೆ, ಸೂಪರ್ ಆಗಿದೆ. ಯಾವುದಾದ್ರೂ ಒಕೇಶನ್ಗೂ ವೇರ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಕಲರ್ ಆಪ್ಷನ್ ಬೇಕಾದರೆ ಸಿಗುತ್ತೆ ನಿಮಗೆ. ಆ್ಯಂಡ್ ಇವ್ರದ್ದೇ ಆದಂಥ ವೆಬ್ಸೈಟಲ್ಲಿ ಕೂಡ ಎಲ್ಲ ಸಾರಿಗಳಿರುತ್ತೆ. ವೆಬ್ಸೈಟ್ ಥ್ರೂ ಕೂಡ ನೀವು ಆನ್ಲೈನಲ್ಲಿ ಆರ್ಡರ್ ಮಾಡ್ಕೋಬೋದು. ನೋಡಿ, ಸಾಫ್ಟ್ ಆಗಿರುವಂಥ ಮೆಟೀರಿಯಲ್ ಬರುತ್ತೆ, ಚೆನ್ನಾಗಿದೆ.
ಇದು ಸೆಲ್ಫ್ ಬ್ಲೌಸ್ ಮ್ಯಾಮ್.
ಸೆಲ್ಫಲ್ಲೇ ಬರುತ್ತೆ ಸಾರಿ, ವೀವಿಂಗಲ್ಲೇ ಬುಟ್ಟಾಸ್ ಬಂದಿರುತ್ತೆ ನೋಡಿ.
ಹೌದು,
ಮೇನ್ ಮೆಟೀರಿಯಲ್ ಸಾಫ್ಟ್ ಆಗಿರೋದ್ರಿಂದ ನಿಮಗೆ ಕ್ಯಾರಿ ಮಾಡೋದಕ್ಕೆ ಕಂಫರ್ಟಬಲ್ ಆಗಿರುತ್ತೆ. ಸೆಲ್ಫಲ್ಲಿದ್ರೂ ಕೂಡ ಗ್ರ್ಯಾಂಡ್ ಆಗಿರುವಂಥ ಸಾರಿ ಅಂತಲೇ ಹೇಳ್ಬೋದು.
easy to wear.
Easy to wear. Price ಎಷ್ಟಾಗುತ್ತೆ ma'am?
Two thousand three hundred.
Two thousand three hundred. Budget ಫ್ರೆಂಡ್ಲಿನೇ grand ಆಗಿರುವಂಥ ಸಾರಿ ಇದೆ. ಇದರಲ್ಲೂ ಕೂಡ ನಿಮಗೆ ಕಲರ್ ಆಪ್ಷನ್ ಸಿಗುತ್ತೆ. ಸೊ ನಿಮ್ಗೆ ಇನ್ನೂ ಏನಾದರೂ ಎನ್ಕ್ವೈರೀಸ್ ಇದ್ದರೆ ಸ್ಕ್ರೀನ್ ಮೇಲೆ ಕೂಡ ಒಂದು ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಬಟನ್ನಲ್ಲಿ. ಸೊ ಇವಾಗ ನಾವು ಸೆಕೆಂಡ್ ಫ್ಲೋರಲ್ಲಿ ಇರುವಂಥ ಕಲೆಕ್ಷನ್ ನೋಡ್ತಾ ಇದ್ದೀವಿ. ಇಲ್ಲೆಲ್ಲ ಬಜೆಟ್ ಫ್ರೆಂಡ್ಲಿ ಕಲೆಕ್ಷನ್ ಅಲ್ವಾ?
ಹೌದು ಮ್ಯಾಮ್.
ಸೊ ಇಲ್ಲಿರುವಂಥದ್ದೆಲ್ಲ ಬಜೆಟ್ ಫ್ರೆಂಡ್ಲಿ ಕಲೆಕ್ಷನ್ಸ್ ಇರುತ್ತೆ. ತುಂಬ ಸಾರಿಗಳಿರುತ್ತೆ ನೋಡಿ. ಆ್ಯಂಡ್ ಈ ಸ್ಟೋರ್ ಈ ಫ್ಲೋರಲ್ಲಿ ತುಂಬಾ ಸ್ಪೇಸಿಯಸ್ ಆಗಿರೋದ್ರಿಂದ ಇಲ್ಲಿ ಸಾರಿಗಳು ಕೂಡ ತುಂಬ ಜಾಸ್ತಿ ಇರುತ್ತೆ.
ಇದು ಪಲ್ಲು ಆ್ಯಂಡ್ ಬ್ಲೌಸ್ ಕೂಡ ನಿಮಗೆ ಪ್ಲೇನ್ ಬ್ಲೌಸ್.
ಓಕೆ, ರನ್ನಿಂಗಲ್ಲಿ ಬ್ಲೌಸ್ ಬರುತ್ತೆ. ಓಕೆ, ಏನು ಕಾಟನ್ ಇದು?
ಇದು
ಸ್ಯಾರಿ ಬರುತ್ತೆ, ಸೆಲ್ಫ್ ವೀವಿಂಗ್ ಇದು. ಆಲ್ ಓವರ್ ಸ್ಯಾರಿ ಬಂದ್ಬಿಟ್ಟು ಸೇಮ್ ವೀವಿಂಗ್ ಇರುತ್ತೆ. ಇದು ಅಷ್ಟೇ ಕಾಂಟ್ರಾಸ್ಟ್ ಪಲ್ಲು ಅಂಡ್ ಬ್ಲೌಸು ಬರುತ್ತೆ. ಅಂಡ್ ಬಾರ್ಡರ್ ಬಂದು ಟಿಶ್ಯೂ ಬಾರ್ಡರ್. ಅಂಡ್ ಇದು ಬಂದು ಕೋರಾ ಕೋರಾ ಸ್ಯಾರೀಸ್ ಇದು. ಅಂಡ್ ಸ್ಯಾರಿ ಫುಲ್ ನಿಮಗೆ ಟಿಶ್ಯೂ ಟಿಶ್ಯೂ ಮಿಕ್ಸ್ ಇದೆ.
ಇದು ಅಷ್ಟೇ, ಇದೊಂದು ಸಿಲ್ಕ್ ವೆರೈಟಿ, ಇದನ್ನು ಚೆನ್ನಾಗಿದೆ. ಕಾಪರ್ ವಿತ್ ನಿಮಗೆ ಸಿಲ್ವರ್ ಇದೆ ಇದಕ್ಕೆ. ಸೊ ಆಲ್ಮೋಸ್ಟ್ ಇದನ್ನು ಅಷ್ಟೇ, ಬಾರ್ಡರ್ ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಕಲರ್ಸ್ ಬೇಕಂದ್ರೆ ತುಂಬ ಕಲರ್ಸ್ ಸಿಗುತ್ತೆ. ಇದು ಒಂದು ಸೆಮಿ ರಾ ಸಿಲ್ಕ್ ಅಂತ, ಇದನ್ನು ಅಷ್ಟೇ ಆಲ್ ಓವರ್ ಡಿಸೈನು. ಸೊ ಇದು ಫುಲ್ ಗ್ರ್ಯಾಂಡ್ ಆಗಿರುತ್ತೆ. So pallu body full some all over design. Starting price ಬಂದ್ಬಿಟ್ಟು ಸೆವೆನ್ ನೈಂಟಿ ನೈನ್ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಅದ್ರಲ್ಲಿ ಬಂದ್ಬಿಟ್ಟು ಇದು ನಿಮಗೆ ಬ್ಯಾಕ್ ಗ್ರೌಂಡ್ ಬಂದ್ಬಿಟ್ಟು ಫ್ಲವರ್ ಡಿಸೈನ್ ಬರುತ್ತೆ. ಸೊ ಬ್ಯಾಕ್ ಗ್ರೌಂಡ್ ಗ್ರೀನ್ ಕಲರು, ಆ ಥರ ಜರಿ ಬಾರ್ಡರು ಆ ಥರ ಇದೆ. ಸೊ ಆ್ಯಂಡ್ ಇದೊಂದು ಡಿಜಿಟಲ್ ಪ್ರಿಂಟ್ ತರ ಬರುತ್ತೆ. ಸೊ ಇದನ್ನು ಅಷ್ಟೇ ಡಿಜಿಟಲ್ ಪ್ರಿಂಟ್ ವಿತ್ ನಿಮಗೆ ಜರಿ ಬುಟ್ಟ ಇದೆ. ಸೊ ಅಂಡ್ ಬಾರ್ಡರ್ ಅಷ್ಟೇ ಜರಿ ಇದೆ, ಅಂಡ್ ಪಲ್ಲುನು ಅಷ್ಟೇ ಫುಲ್ ಜರಿ ಇದೆ. ಅಂಡ್ ಸಿಂಪಲ್ ಅಂಡ್ ಎಲಿಗೆಂಟ್ ಆಗಿರುತ್ತೆ. ಸೊ ಆಫೀಸ್ ವೇರ್ಗಳು ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಇದೊಂದು ಇದೆಲ್ಲ ಫಂಕ್ಷನ್ ವೇರ್ಗೆಲ್ಲ ಹಾಕೋಬಹುದು. ಇದನ್ನು ಅಷ್ಟೇ ತುಂಬಾ ಗ್ರ್ಯಾಂಡ್ ಆಗಿರುತ್ತೆ, ಫುಲ್ ಜರಿ ವರ್ಕ್ ಇದು. ಸೊ ಇದನ್ನು ಅಷ್ಟೇ. ಸೊ ಅಂಡ್ ಇದು ಪಲ್ಲು ಅಂಡ್ ಇದು ಬಂದು ಬ್ಲೌಸು. ಸೊ ಇದಕ್ಕೆ ಬಂದು ಕಾಂಟ್ರಾಸ್ಟ್ ಬರುತ್ತೆ. ಸೊ ಅಂಡ್ ಇದೊಂದು ಸೊ ಅಂಡ್ ಇದು ಸೊ ಅಂಡ್ ಇದೊಂದು ಬಂದ್ಬಿಟ್ಟು silk concept, semi silk. So ನೋಡೋಕ್ಕೆ ನಿಮಗೆ ಪ್ಯೂರ್ ಸಿಲ್ಕ್ ತರನೇ ನಿಮಗೆ ಫೀಲ್ ಇರುತ್ತೆ. ಸೊ ಇದನ್ನು ಗ್ರ್ಯಾಂಡ್ ಇರುತ್ತೆ. ಸೊ ಒಂದು ಇದು ಅಷ್ಟೇ ಕಾಂಟ್ರಾಸ್ಟ್ ಇದೆ, ಸೆರಗು ಬಾರ್ಡರ್ ಅಂಡ್ ಬ್ಲೌಸು ಕಾಂಟ್ರಾಸ್ಟ್ ಬರುತ್ತೆ.
ಈ ಸ್ಯಾರಿ ಬಂದು ಟಿಶ್ಯೂ ಸ್ಯಾರಿ ಬರುತ್ತೆ. ಕಡಿಮೆ ಬಜೆಟ್ ಅಲ್ಲಿ ಗ್ರ್ಯಾಂಡ್ ಆಗಿ ಕಾಣುತ್ತೆ ಇದು ನಿಮ್ಗೆ. ಫಂಕ್ಷನ್ ವೇರ್ಗೆ, ಪಾರ್ಟಿ ವೇರ್ಗೆಲ್ಲ ಹಾಕ್ಬೋದು, ರಿಸೆಪ್ಷನ್ ವೇರ್ಗೆ. ಅದರಲ್ಲಿ ಕಲರ್ಸು ವೆರೈಟೀಸು ಸಿಗುತ್ತೆ ನಮ್ಮಲ್ಲಿ. ಕಡಿಮೆ ಬೆಲೆ ಇದೆ, ಗ್ರ್ಯಾಂಡ್ ಆಗಿ ಕಾಣುತ್ತೆ. ಪಲ್ಲು ಬಂದು ರಿಚ್ ಪಲ್ಲು ಬರುತ್ತೆ. ಬ್ಲೌಸು ಈ ತರ ಬರುತ್ತೆ. ಸ್ಯಾರಿ ಫುಲ್ ಮೀನಾಕರಿ ವರ್ಕ್ ಬರುತ್ತೆ. ಇದರಲ್ಲಿ ಕಲರ್ಸ್ ಸಿಗುತ್ತೆ, ವೆರೈಟೀಸ್ ಸಿಗುತ್ತೆ. ಇದು ಸಮ್ಮರ್ ವೇರ್ಗೂ ಹಾಕೋಬಹುದು. ಬನಾರಸ್ ಜಾರ್ಜೆಟ್ ಫಂಕ್ಷನ್ ವೇರ್ಗೆ, ಚಿಕ್ಕ ಪುಟ್ಟ ದೇವಸ್ಥಾನಕ್ಕೆ ಹೋಗಕ್ಕೆಲ್ಲ ಹಾಕೋಬಹುದು. ಇದು ಬಂದು ಬನಾರಸ್ ಅಲ್ಲಿ ಬರುತ್ತೆ. ಬಾರ್ಡರ್ ಬಂದು ಫ್ಲೋರಲ್ ಅಲ್ಲಿ ಬರುತ್ತೆ ನಿಮ್ಗೆ. ಬೇರೆ ಎಲ್ಲಾ ತರ ಸಿಗುತ್ತೆ. Semi silk, Mysore silk, crepe, georgette, Dola silk, ಈ ತರ ನಿಮ್ಗೆ ಎಲ್ಲಾ ತರದ ಫಂಕ್ಷನ್ಗೂ ಸಿಗುತ್ತೆ ಇಲ್ಲಿ.
ಸರ್, ಈ ಕಡೆ ಕೌಂಟ್ರ್ ಬಂದು ಪ್ಯೂರ್ ಸಿಲ್ಕ್ ಜೆರಿ ಸಿಲ್ಕ್ ಸ್ಯಾರಿ, ಕಾಂಜೀವರಂ ಸ್ಯಾರೀಸು. ಇದು ಬಂದು ಸ್ಟ್- ಒಂದು ವೆರೈಟಿ ತೋರಿಸ್ತಾ ಹೋಗ್ತೀನಿ ನೋಡಿ. ಪ್ಯೂರ್ ಸಿಲ್ಕಲ್ಲಿ ಇದು ಟ್ವೆಂಟಿ ಟೂ ಟಚ್ ಜೆರಿ ಬರುತ್ತೆ. ಕಾಂಜೀವರಂ ಸಿಲ್ಕು ವಿತ್ ಕಾಂಬಿನೇಷನ್ನು ರೆಡ್ಗೆ ಲೈಟ್ ಪಿಂಕು. ಇದು ಟಿಶ್ಯೂ ಸಿಲ್ಕ್, ಕಾಂಜೀವರಮಲ್ಲಿ ಟಿಶ್ಯೂ ಸಿಲ್ಕ್ ಸ್ಯಾರೀಸು.
ಡಿಫ್ರೆಂಟಾಗಿ ಕಾಣುತ್ತೆ. Meenakari design, full plain with border blouse. ಇನ್ನು ಇದು ಮೈಸೂರು ಸಿಲ್ಕ್ ಬರುತ್ತೆ ವಿತ್ ಕಾಂಟ್ರಾಸ್ಟು ಮ್ಯಾಂಗೋ ಬಾರ್ಡ್ರು, ಅದರಲ್ಲಿ ಚೆಕ್ಸ್ ಬರುತ್ತೆ ವಿತ್ ಕಾಂಟ್ರಾಸ್ಟು. ಸ್ವಲ್ಪ ಎತ್ನಿಕ್ ವೇರು ಡಿಫ್ರೆಂಟ್ ಆಗಬೇಕು ಅಂದರೆ ಇದು ನೋಡಿ ಸರ್, ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಚೆಕ್ಸಲ್ಲಿ vintage designs, lotus pink contrast, Bentex border ಬರುತ್ತೆ, all over pallu, blouse plain with border. Start one two three ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿ. ಇದನ್ನ ವೆರೈಟಿ ಬೇಜ್ ಅಂತೂ ತುಂಬಾ ಇದೆ, ಸಿಗುತ್ತೆ ನಿಮ್ಗೆ, ಒಳ್ಳೊಳ್ಳೆ ಕನಕ್ ಕಲೆಕ್ಷನ್ ಸಿಗುತ್ತೆ. ಬನ್ನಿ, ದಯವಿಟ್ಟು ಬನ್ನಿ ಎಲ್ರು. ಸರ್, ಇದು ಸಾಫ್ಟ್ ಸಿಲ್ಕ್ ಬರುತ್ತೆ, ವೆರೈಟೀಸು ತುಂಬಾ ಇದೆ. ಇದು ವಿಂಟೇಜ್ ಬಾರ್ಡ್ರು, ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ ಮತ್ತೆ ಬ್ಲೌಸ್ ಬರುತ್ತೆ. ಅದರಲ್ಲೇ ನಿಮಗೆ ಪೋಚಂಪಲ್ಲಿ ಸಿಗುತ್ತೆ. ಇದು ಡಿಫ್ರೆಂಟ್, ಇದೊಂದು ವೆರೈಟಿ ಇದೆ. ಇದು ಬಂದು ಟರ್ನಿಂಗ್ ಬುಟ್ಟ ಬರುತ್ತೆ, ಬಾರ್ಡ್ರಲ್ಲಿ ಟರ್ನಿಂಗ್ ಬುಟ್ಟ. ಇದು ಸಾಫ್ಟ್ ಸಿಲ್ಕ್ ಸರ್. ಇಷ್ಟು ವೆರೈಟೀಸ್ ಇದೆ, ತುಂಬಾ ಕಲೆಕ್ಷನ್ ಇದೆ. ಅದರಲ್ಲೇ ಪೋಚಂಪಲ್ಲಿ ಒಂದು ಪೇಸ್ಟಲ್ ಕಲರ್ ಕೊಡ್ತೀನಿ, ತೋರಿಸ್ತೀನಿ ನೋಡಿ. ಡಿಸೈನರ್ ಸ್ಯಾರಿ ಇದು, ಡಬಲ್ ಇಕ್ಕತ್ತು, ರೇಂಜ್ ಹೇಳ್ಬಾರ್ದು. ಹಾ, ಯಾವ ಏಜ್ ಅವ್ರು ಬೇಕಾದ್ರೂ ವೇರ್ ಮಾಡ್ಬೋದು ಇದೆಲ್ಲ ಸಾಫ್ಟ್ ಸಿಲ್ಕ್.
ಇದು ಕಾಟನ್ ಅಲ್ಲೇ ಚೆಕ್ಸ್ ಪ್ಯಾಟರ್ನ್ ಬಂದಿದೆ,
ಕಾಟನಲ್ಲೇ ಚೆಕ್ಸ್ ಪ್ಯಾಟರ್ನ್ ಬರುತ್ತೆ, ಚೆನ್ನಾಗಿದೆ ನೋಡಿ.
ಮಿನಿ ಚೆಕ್ಸ್.
ಓಕೆ, ಸೂಪರ್. ಹ್ಞೂ ಸೂಪರ್, ಚೆನ್ನಾಗಿದೆ ನೋಡಿ.
ಬ್ಲೌಸ್ ನಿಮ್ಗೆ ರನ್ನಿಂಗೇ ಬರುತ್ತೆ.
ಓಕೆ, ಸೊ ಇವಾಗ ಯಂಗ್ಸ್ಟರ್ಸ್ ತುಂಬ ಇಷ್ಟಪಟ್ಟು ಉಟ್ಕೋತಾ ಇದ್ದೀರಾ. ಸ್ಕೂ ಏನಾದರೂ ಎತ್ನಿಕ್ ಡೇಗೆ ಅದೆಲ್ಲ ಬೇಕು ಅಂತಂದ್ರೂ ಕೂಡ ಇದೆಲ್ಲ ಬಂದು ನೀವು ತೊಗೊಂಡು ಹೋಗ್ಬೋದು. ಇವ್ರ ಹತ್ರ ಕಾಟನ್ ಸ್ಯಾರಿಯಲ್ಲಿ ವೆರೈಟೀಸ್ ಇರುತ್ತೆ. ಸೊ ಇದೇನು ಬರುತ್ತೆ ಟೆಂಪಲ್ ಬಾರ್ಡ್ರಲ್ಲಿ, ಚೆನ್ನಾಗಿದೆ ನೋಡಿ ಕಲರು ಸೂಪರ್ ಆಗಿದೆ.
ಇದು ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ.
ಹೌದು, ನಿಮಗೆ ಎತ್ನಿಕ್ ಕಲೆಕ್ಷನ್ ಎತ್ನಿಕ್ ವೇರ್ ಥರನೂ ಕಾಣುತ್ತೆ, ಟ್ರೆಂಡಿ ಕಲರ್ ಕೂಡ ಕಾಣಿಸುತ್ತೆ, ಆ ಥರ ಬರುತ್ತೆ ಇದೆಲ್ಲ. ಸೊ ಯಾರಾದರೂ ಈ ಪ್ರೊಫೆಸರು ಟೀಚರ್ಸು ಅದೆಲ್ಲ ಯೂಸ್ ಮಾಡೋಕ್ಕೆ ಹುಡುಕ್ತಾ ಇರ್ತೀರಾ ಕಾಟನ್ ಸ್ಯಾರೀಸ್ ಎಲ್ಲ, ಜಯನಗರಲ್ಲೇ ಇರುತ್ತೆ ನೋಡಿ. ಹೊಸದಾಗಿ ಓಪನ್ ಆಗಿರುವಂಥ ನಿದರ್ಶನ್ ಸ್ಯಾರೀಸ್ಗೆ ನೀವು ಕೂಡ ವಿಸಿಟ್ ಮಾಡಿ ಕಲೆಕ್ಷನ್ ಕೂಡ ನೋಡ್ಬೋದು. ಹ್ಞೂ ಇದು ಮಲ್ ಕಾಟನ?
ಇದು ಮಲ್ ಕಾಟನ್.
ಹ್ಞೂ
ಈ ತರ ಕಾಟನ್ ವೆರೈಟೀಸ್ ನಮ್ಮ ಹತ್ರ ತುಂಬಾನೇ ಇದೆ.
ಓಕೆ
ಒಂದ್ಸತಿ ನೀವು ಶಾಪ್ಗೆ ಬಂದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ವೆರೈಟೀಸ್ ಇದೆ ಅಂತ ನಮ್ಮ ಹತ್ರ.
ಓಕೆ ಮಾಡಿ.
ಈ ಕಡೆ ಬಂದ್ರೆ ನಿಮ್ಗೆ ಫ್ಯಾನ್ಸಿ ಸ್ಯಾರೀಸ್ ಸಿಗುತ್ತೆ. ಈ ತರ ಸ್ಟೋನ್ ವರ್ಕ್ ಇದೆಲ್ಲ ತ್ರೀ ಟೂ ಆ ಥರ ರೇಂಜಸ್ ಅಲ್ಲಿ ಬರುತ್ತೆ.
ಓಕೆ ಹಾಂ ಓಕೆ, ಚೆನ್ನಾಗಿದೆ. ಓಕೆ, ಸ್ಯಾಟಿನಲ್ಲಿ ಬರುತ್ತಾ?
ಹಾಂ, ಈ ಥರ ಸ್ಯಾಟಿನ್ ಸ್ಯಾರೀಸು, ಅದರಲ್ಲೇ ಪ್ರೀಮಿಯಂ ಕ್ವಾಲಿಟಿ ಏನೂ ಇದೆ ಮ್ಯಾಮ್.
ಹ್ಞೂ ಇದು ಬಂದು ಸ್ಯಾ ಓಕೆ ಓಕೆ, ಇದು ಕೂಡ ಸ್ಯಾಟಿನು.
ಸ್ಯಾಟಿನ್.
ಸ್ಯಾಟಿನಲ್ಲಿ ಚೆನ್ನಾಗಿದೆ.
ಸ್ಯಾಟಿನಲ್ಲಿ.
ಓಕೆ, ಇದು ಟಸ್ಸಾರಲ್ಲಿ.
ಇದು ನಿಮಗೆ ಬಜೆಟ್ ಫ್ರೆಂಡ್ಲಿನೇ ಬರುತ್ತೆ.
ಹ್ಞೂ
ಇದೆಲ್ಲ ತೌಸಂಡ್ ರುಪೀಸು.
ಓಕೆ
ಲುಕ್ ಕೂಡ ಪ್ರೀಮಿಯಂ ಲುಕ್ ಕೊಡುತ್ತೆ ಇದು.
ಓಕೆ, ಸೂಪರ್ ಆಗಿದೆ. ಪ್ರಿಂಟ್ಸ್ ಬರುತ್ತೆ, ಚೆನ್ನಾಗಿದೆ ನೋಡಿ ಸ್ಯಾರಿ.
ಹೌದು.
ಓಕೆಪ್ಪ, ಮಹೇಶ್ವರಿ ಕಾಟನ್ ವಿತ್ ಪ್ರಿಂಟ್ ಬರುತ್ತೆ, ಚೆನ್ನಾಗಿದೆ ಅಲ್ವಾ?
ಹೌದು, ಯಾರಾದರೂ ವೇರ್ ಮಾಡ್ಬೋದು.
ಹಾಂ ಹೌದು, ಚೆನ್ನಾಗಿದೆ. ಡೈಲಿ ಯೂಸ್ ಮಾಡೋರ್ಗಂತೂ ತುಂಬ ಚೆನ್ನಾಗಿರುತ್ತೆ, ಸಾಫ್ಟ್ ಇದು.
ಚೆನ್ನಾಗಿದೆ, ಇದು ತುಂಬ ಚೆನ್ನಾಗಿರುತ್ತೆ. ಇದೇನೋ ಎಷ್ಟು ಸತಿ ಹೇಳಿದ್ದೀರಿ.
<laughs> ಹೌದು, ಇದೇನು ಇದು ಪೈಥಾನಿ.
ಇದು ಪೈತಾನಿ.
ಹ್ಞೂ, ಇದು ಪೈಥಾನಿ, ರಾ ಸಿಲ್ಕಲ್ಲಿ ಪೈಥಾನಿ ಡಿಸೈನ್ ಬರುತ್ತೆ.
ಇದು ಪೈತಾನಿ ಮ್ಯಾಮ್. ಇದು ತುಂಬ ಚೆನ್ನಾಗಿದೆ.
ಇದು ಹ್ಞೂ
ಇದು ಫ್ಯಾನ್ಸಿ ಸ್ಯಾರಿ ವಿತ್ ಬ್ಲೌಸ್ ಬರುತ್ತೆ ನಿಮಗೆ.
ಓಕೆ, ಬ್ಲೌಸ್ ಫುಲ್ ವರ್ಕ್ ಇರೋದು ಬರುತ್ತೆ, ಚೆನ್ನಾಗಿದೆ.
ಹಾಂ, ಸೀಕ್ವೆನ್ಸ್ ಥರ.
ಈ ಸೊ ಈ ಥರದ್ದು ಇನ್ನೂ ತುಂಬ ವೆರೈಟೀಸ್ ಇರುತ್ತೆ. ಸುಮ್ಮನೆ ಒಂದೊಂದು ಒಂದೊಂದು ಮಾತ್ರ ಇವತ್ತು ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ ನೋಡಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಡಿಸೈನರ್ ಬ್ಲೌಸ್ ಬರುತ್ತೆ, ವಿತ್ ಸ್ಯಾರಿ ಬರುತ್ತೆ, ಪಾರ್ಟಿ. ಓಕೆ, ಚೆನ್ನಾಗಿದೆ ಅಲ್ವಾ?
ಇದು ಚೆನ್ನೂರ್ ಸಿಲ್ಕ್.
ಇದು ತುಂಬ ಫೇಮಸ್ ಅಲ್ವಾ ನಿಮ್ಮ ಸ್ಯಾರಿ ಶಾಪಲ್ಲಿ?
ಹೌದು ಮ್ಯಾಮ್, ಚೆನ್ನೂರ್ ಸಿಲ್ಕ್ ಕಲಂಕಾರಿ ವರ್ಕ್ ಬಂದಿದೆ.
ಚೆನ್ನಾಗಿ ಕಲಂಕಾರಿ ಪ್ರಿಂಟ್ ಬರುತ್ತೆ, ತುಂಬ ಚೆನ್ನಾಗಿದೆ ನೋಡಿ. ಬ್ಯೂಟಿಫುಲ್ ಸ್ಯಾರಿ.
ಇದು ಬ್ಲೌಸ್ ಬರುತ್ತೆ ಮ್ಯಾಮ್.
ಹ್ಞೂ ಹ್ಞೂ ಚೆನ್ನಾಗಿದೆ. ಹ್ಞೂ, ಇದೇನು ಮೆಟೀರಿಯಲ್?
ಇದು ಡೋಲಾ ಸಿಲ್ಕಲ್ಲಿ ಡೈಲಿ ವೇರ್ ಸ್ಯಾರಿ ಅಂತ ಇದಾಗ್ಬೋದು.
ಹ್ಞೂ ಓಕೆ, ಚೆನ್ನಾಗಿದೆ.
ಇದು ಪಲ್ಲು ಬರುತ್ತೆ.
ಓಕೆ. ಹ್ಞೂ.
ಇದು ಬ್ಲೌಸ್.